ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನಲ್ಲಿ ಅಖಿಲ ಭಾರತ ನದಾಫ್ ಪಿಂಜಾರ ಮನ್ಸೂರಿ ಸಂಘಗಳ ಮಹಾಮಂಡಳಿ ವತಿಯಿಂದ ಎಲ್ಲ ಸಮಾಜ ಮುಖಂಡರೊಡನೆ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಳ್ಳಲಾಯಿತು. ಈ ಸಭೆಯನ್ನು ರಾಜ್ಯಾಧ್ಯಕ್ಷರಾದ ಖಾಜಾಂಬರ ನದಾಫ್ ರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಅಬ್ದುಲ್ ರಜಾಕ್ ನದಾಫ ಮತ್ತು ಉತ್ತರ ಕರ್ನಾಟಕದ ಕಾರ್ಯದರ್ಶಿಗಳಾದ ಲಾಲ್ ಸಾಬ್ ಕೊರಬು ಹಾಗೂ ಜಿಲ್ಲಾಧ್ಯಕ್ಷರಾದ ಮಸ್ತಾನ್ ನದಾಫ್ ಹಾಗೂ ವಿಜಯಪುರ ಜಿಲ್ಲಾ ಕಾರ್ಯದರ್ಶಿಗಳಾದ ಹಾಜಿ ಮಲಂಗ್ ನದಾಫ್, ರಾಜು ನದಾಫ್ ರವರ ಆದೇಶದ ಮೇರೆಗೆ ನೂತನವಾಗಿ ಬಬಲೇಶ್ವರ ತಾಲೂಕು ಅಧ್ಯಕ್ಷರನ್ನಾಗಿ ಬಾಬು ಸಾಬ ನದಾಫ್ ಹಾಗೂ ಉಪಾಧ್ಯಕ್ಷರನ್ನಾಗಿ ಅಬ್ದುಲ್ ಕಜಾರ ನದಾಫ್ ಹಾಗೂ ಬಿಲಾಲ್ ನೇಗಿನಾಳ ಮತ್ತು ಸೈಯದ್ ಅಲಿ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಗೌಸ್ ಅಹಮದ್ ಕನ್ನೂರ್ ಹಾಗೂ ಸಿರಾಜ್ ನದಾಫ್ ಸಂಘಟನಾ ಕಾರ್ಯದರ್ಶಿಗಳಾಗಿ ನೂತನ ಆದೇಶ ಹೊರಡಿಸಲಾಯಿತು. ಇವರಿಗೆ ಸಮಸ್ತ ಬಬಲೇಶ್ವರ ತಾಲೂಕು, ವಿಜಯಪುರ ಜಿಲ್ಲೆಯ ಎಲ್ಲ ಸಮಾಜದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನ ಕೂಡ ಸಲ್ಲಿಸಲಾಯಿತು.
ನಾವೆಲ್ಲರೂ ಒಂದನ ರೀತಿಯಲ್ಲಿ ಕೆಲಸ ಮಾಡಲಿ ಅನ್ನುವಂಥ ಒಂದು ವಿಚಾರಕ್ಕೆ ರಾಜ್ಯ ಮತ್ತು ರಾಷ್ಟ್ರ ಸಂಘಟನೆ ಅಖಿಲ ಭಾರತ್ ಪಿಂಜಾರ್ ನದಾಫ್ ಮನ್ಸೂರಿ ಮಹಾಮಂಡಳಿ ಹುಬ್ಬಳ್ಳಿ ರೀ ಸಂಘಟನೆಯನ್ನ ಅವ್ರಿಗೆ ಏನೈತಲ್ಲ ಇವತ್ತು ಆದೇಶ ಪತ್ರವನ್ನು ಕೊಟ್ಟು ಅವರಿಗೆ ಕೆಲಸಕ್ಕೆ, ಸಮಾಜದ ಕೆಲಸಕ್ಕಾಗಿ ಅವರಿಗೆ ದುಡಿಲಿ ಅಂತ ಹೇಳಿ ಅಂತೇಳಿ ಆದೇಶ ಪತ್ರ ಕೊಟ್ಟು ನೇಮಕಾತಿ ಮಾಡಿ ಅವರಿಗೆ ಎಲ್ಲ ಸೃಷ್ಟಿಕರ್ತ ಅವ್ರಿಗೆ ಒಳ್ಳೇದು ಮಾಡಲಿ, ಸಮಾಜ ಸಂಬಂಧ ಶ್ರಮಿಸಲಿ ಅಂತ ಹೇಳಿ ನಾನು ಒಂದೆರಡು ಮಾತಿಗೆ ವಿರಾಮ ಹೇಳ್ತೇನೆ. ಕಾಜಂಬರ್ ನದಾಫ್, ರಾಜ್ಯಾಧ್ಯಕ್ಷ.